ಯು ಐ ಇಂಥ ಪ್ರೆಸ್ಟೇಜಿಯಸ್ ಪಿಕ್ಚರ್ ಕೆಲಸ ಮಾಡಿದ್ರೆ ತುಂಬ ಸಂತೋಷ ಸರ್ ಮೊದಲನೇದಾಗಿ ನಿಮಗೆ ಇರೋ ಕೋಟ್ಯಾಂತರ ಅಭಿಮಾನಿಗಳ ನಾನು ಒಬ್ಬ ಸರ್ ಬಿಕಾಸ್ ಒಂದು ಮೂವತ್ತು ಮೂವತ್ತೆರಡು ವರ್ಷಕ್ಕೆ ಮುಂಚೆ ಹುಷ್ಯಂತ ಪಿಕ್ಚರ್ಗೆ ಕುಮಾರ್ ಗೋವಿಂದ ಅವರಿಗೆ ನಾನೇ ವಾಯ್ಸ್ ಕೊಟ್ಟೆ ಸೊ ಅವರ ಫಸ್ಟ್ ಟೈಮ್ ಓ ಪಿ ಸರ್ ಅಂದರೆ ಏನು ಅಂತ ಗೊತ್ತಾಯಿತು ಸೊ ಅಲ್ಲಿಂದ ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದೀನಿ ಎ ಆಗಿರಲಿ ಉಪೇಂದ್ರ ಆಗಿರಲಿ ಓಮ್ ಆಗಿರಲಿ ರಥ ಆಗಿರಲಿ ಎಲ್ಲ ಪಿಕ್ಚರ್ ಫಾಲೋ ಮಾಡ್ತಾನೆ ಬಂದೆ ಗ್ರೇಟ್ ಫ್ಯಾನ್ ಸರ್ ಅಂಡ್ ಇವತ್ತು ಒಂದು ಡಬಲ್ ಧಮಾಕ ಸಂತೋಷ ಏನು ಅಂದ್ರೆ ಒಂದು ನಾಲ್ಕೈದು ಪಿಕ್ಚರ್ ನಿಮ್ಮ ಜೊತೆ ಕೆಲಸ ಮಾಡಿದೆ ಆಸ್ ಅನ್ ಆಕ್ಟರ್ ಬಟ್ ಫಸ್ಟ್ ಟೈಮ್ ನಿಮ್ ಡೈರೆಕ್ಷನ್ ಅಲ್ಲಿ ನಿಜವಾಗಲು ಎವ್ರಿ ಡೇ ಇಸ್ ಅ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂಡ್ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಐ ಹ್ಯಾಡ್ ವಿತ್ ಯು ಸರ್ ತುಂಬಾ ತುಂಬಾ ಥ್ಯಾಂಕ್ಸ್ ಟು ಕನ್ಸಿಡರ್ ಮೀ ಥ್ಯಾಂಕ್ ಪ್ರೊಡ್ಯೂಸರ್ಸ್ ಮನೋಹರ್ ಸಾರ್ಗೆ ಶ್ರೀಕಾಂತ್ ಸಾರ್ಗೆ ವೇಣು ಸಾರ್ಗೆ ಎಲ್ಲರಿಗೂ ಆಲ್ ದ ಬೆಸ್ಟ್ ಹೇಳ್ತಾ ಇಡೀ ಕಾಸ್ಟ್ ಅಂಕ್ರಿಗೆ ಆಲ್ ದ ಬೆಸ್ಟ್ ಇಪ್ಪತ್ತು ಒಂದು ಬ್ಲಾಕ್ ಬಸ್ಟರ್ ಪಿಕ್ಚರ್ ಯು ಐ ಬರ್ತಾ ಇದೆ ಎಲ್ಲರೂ ನೋಡಿ ಸಂತೋಷ ಪಡಿ ಆಶೀರ್ವಾದ ಮಾಡಿ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಸೋ ವೆರಿ ಮಚ್ ಥ್ಯಾಂಕ್ ಯು